ಬೆಳಗಾವಿ ಮಾಧ್ಯಮದ ಎಲ್ಲ ಸನ್ಮಿತ್ರರಿಗೆ ನನ್ನ ಬೆಳಗಿನ ನಮಸ್ಕಾರಗಳನ್ನ ತಿಳಿಸ್ತಾ,
ಈಗ ನಾನು 8 ದಿನದಿಂದ ಹಿಂದೆ ಏನು ನಿಮ್ಮ ಮುಂದೆ ನನ್ನ ನೋವುಗಳನ್ನ ಹೇಳ್ಕೊಂಡಿದ್ದೀನಿ, ಸ್ಪಷ್ಟವಾಗಿ ಮಾತಾಡಿದ್ದೀನಿ.
ಇವತ್ತು ನಾನು ಜಿಲ್ಲೆಯಲ್ಲಿ ಅತ್ಯಂತ ಚರ್ಚೆಯಲ್ಲಿರ್ತಕ್ಕಂಥ ಒಂದು ವಿಷಯದ ಬಗ್ಗೆ, ಆಗ್ರಹದ ಬಗ್ಗೆ ನಾನು ಸರ್ಕಾರವನ್ನು ಆಗ್ರಹ ಮಾಡಲಿಕ್ಕೆ ಬಯಸ್ತೇನೆ.
ಇವತ್ತು ಬೆಳಿಗ್ಗೆ ನನಗೆ ನಿನ್ನೆನೇ ಸುರ್ಜೇವಾಲ ಸಾಹೇಬರು ನನಗೆ 2 ಗಂಟೆಗೆ ಸಮಯ ನಿಗದಿ ಮಾಡಿದ್ರು. ಆದರೆ ಬೆಳಗಾವಿ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಒಂದು ನಮ್ಮ ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆಯ ಸಭೆ ಇರುವುದರಿಂದ ನನಗೆ ಬರ್ಲಿಕ್ಕೆ ಆಗಲಿಲ್ಲ.
ಯಾವ ಕಳೆದ 3 ದಶಕಗಳಿಂದ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ನೂತನ ಜಿಲ್ಲೆಗಳ ರಚನೆಗೆ
ಇವತ್ತು 11 ಗಂಟೆಗೆ ಕಟ್ಟಿದ್ರು, ಹೇಳಿದ್ರು, ಸಮಯ ಹೇಳಿದ್ರು.
ಈ ಸರ್ಕಾರ
ಮತ್ತೆ ಫೋನ್ ಮಾಡಿ ಇಲ್ಲ 2:30 ಬರಂತ ಹೇಳಿದ್ರು.
2025ರ ಡಿಸೆಂಬರ್ 31ರೊಳಗಾಗಿ
ನಾನು ಬಂದಿದ್ದೀನಿ. ನಿಮ್ಮ ಮುಂದೆ ಏನೇನು ವಿಷಯಗಳನ್ನೆಲ್ಲ ಪ್ರಸ್ತಾಪ ಮಾಡಿದ್ದೀನಿ.
ಕ್ರಮ ವಹಿಸಿ ಹೊಸ ಜಿಲ್ಲೆಗಳ ಘೋಷಣೆ ಮಾಡದೆ ಹೋದರೆ
ಮೊನ್ನೆ ಇವತ್ತು ಬೆಳಗ್ಗೆ ಎಲ್ಲವನ್ನು ಅವ್ರ ಮುಂದೆ ಸವಿಸ್ತಾರವಾಗಿ ಹೇಳಿದ್ದೀನಿ.
ಬಹುಶಃ ಈ ಸರ್ಕಾರದ ಅವಧಿಯಲ್ಲಿ ಜಿಲ್ಲೆಗಳ ರಚನೆ
ಅದಕ್ಕೆ ಅವರು ಅದ್ರ ಬಗ್ಗೆ ಎಲ್ಲ ಕೇರ್ ತಗೋತೀವಿ, ಅದ್ರ ಬಗ್ಗೆ ಎಲ್ಲ ಎಲ್ಲರ ಜೊತೆ ಮಾತಾಡಿ ಒಂದು ಹಂತಕ್ಕೆ ತರ್ತೇವಿ ಹೇಳಿ ಹೇಳಿದ್ದಾರೆ, ಆಶ್ವಾಸನೆ ಕೊಟ್ಟಿದ್ದಾರೆ.
ಇದೊಂದು ಮರೀಚಿಕೆ ಆಗ್ತದ, ಜಿಲ್ಲೆ ರಚನೆ ಮಾಡಲಿಕ್ಕೆ ಆಗೋದಿಲ್ಲ. ಆದ್ರಿಂದ ನಾನು ಗೌರವಾನ್ವಿತ ಮುಖ್ಯಮಂತ್ರಿಗಳನ್ನ, ಗೌರವಾನ್ವಿತ ಕಂದಾಯ ಸಚಿವರನ್ನ, ಗೌರವಾನ್ವಿತ ಜಿಲ್ಲೆಯ ಇಬ್ಬರೂ ಸಚಿವರನ್ನ, ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಇರ್ಬೋದು, ಇಬ್ಬರೂ ಸಚಿವರಿಗೆ ನಾನು ಜಿಲ್ಲೆಯ ಜನರ ಪರವಾಗಿ ಒತ್ತಾಯ ಮಾಡ್ತೇನೆ.
ನಿಮಗೇನೋ ತೊಂದರೆಗಳಾಗಿದ್ರೆ ನೇರವಾಗಿ ನಮಗೆ ಫೋನ್ ಮಾಡಿ ನಾವು ಅದನ್ನ ಇತ್ಯರ್ಥ ಮಾಡಿವಿ ಅಂತೇಳಿ ಹೇಳಿದ್ದಾರೆ. ನಾನು ಹೋರಾಟ ಅನುದಾನ ಸಲುವಾಗಿ ಅಲ್ಲೇ ಅಲ್ಲ, ಅನುದಾನ ಇದೆ, ಆದ್ರೆ ಹೇಳಿದೀನಿ, ಮಾಡ್ತೇನೆ ಅಂತ ಹೇಳಿದ್ದಾರೆ.
ಜನರ ಮೂಗಿಗೆ ತುಪ್ಪ ಹಚ್ಚುವಂತ ಕೆಲಸ ಬಂದ್ ಮಾಡ್ರಿ, ದಯವಿಟ್ಟು ಹೊಸ ಜಿಲ್ಲೆಗಳ ಘೋಷಣೆ ಮಾಡ್ರಿ ಅಂತಕ್ಕಂಥ ಒಂದು ಆಗ್ರಹವನ್ನ ನಾನು ತಮ್ಮ ಮೂಲಕ ಮಾಡಲಿಕ್ಕೆ ನಾನು ಬಯಸ್ತೇನೆ.
ವ್ಯವಸ್ಥೆಗಳು ಸರಿಯಾಗಿ ನಮಗೆ ರೆಸ್ಪೆಕ್ಟ್ ಸಿಗದ ಇಲ್ಲ, ಸರಿಯಾಗಿ ಮಂತ್ರಿಗಳು ಸ್ಪಂದಿಸಲ್ಲ.
ಯಾಕೆ ನಾನು 2025ರ ಡಿಸೆಂಬರ್ 31 ಅಂತ ಹೇಳಿದೆ ಅಂತಂದ್ರೆ,
ಇವೆಲ್ಲ ಆಮೇಲೆ ಒಂದೊಂದು ಫೈಲ್ಗಳು ವರ್ಷ ವರ್ಷ ಅಲ್ಲೇ ಬಿದ್ದಿರ್ತವು, ವರ್ಷ ಆದ್ರೂ ಆ ಫೈಲ್ ಮೂವ್ ಆಗೋದಿಲ್ಲ.
ಕೇಂದ್ರದ ಜನಗಣತಿ
ಆಮೇಲೆ ಕೆಲವು ಮತಕ್ಷೇತ್ರದಲ್ಲಿ ಕೆಲವು ಆಶ್ವಾಸನೆಗಳು ಕೊಟ್ಟಿದ್ದೀವಿ, ಅವು ಆಗ್ತಾ ಇಲ್ಲ, ಎಲ್ಲ ಹೇಳಿದ್ದೀವಿ.
ಇಲಾಖೆ ಒಂದು ಆದೇಶವನ್ನ ಇತ್ತೀಚೆಗೆ ರಾಜ್ಯದ ಎಲ್ಲ ಸರ್ಕಾರಗಳಿಗೆ ಕೊಟ್ಟಿದ್ದಾರೆ.
ಎಲ್ಲರೂ ನನ್ನ ಬಹಳ
ಎಲ್ಲ ಇಲಾಖೆ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳಿಗೆ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ.
ಗೌರವದಿಂದ ಕಂಡು ಎಲ್ಲ ವಿಷಯಗಳನ್ನ ತಿಳ್ಕೊಂಡಿದ್ದಾರೆ. ಎಲ್ಲವನ್ನು ಒಂದು ಹಂತಕ್ಕೆ ತಂದು ಇತ್ಯರ್ಥ ಮಾಡ್ತಾರೆ ಅಂತ ಹೇಳಿದ್ದಾರೆ.
ಏನಂತಂದ್ರೆ,
Thank you, thank you.
2026ರ ಏಪ್ರಿಲ್ 1ನೇ ತಾರೀಕಿನಿಂದ ನಾವು ಜನಗಣತಿಯ ಅಧಿಕೃತ ಕಾರ್ಯವನ್ನ ಪ್ರಾರಂಭ ಮಾಡೋರಿದ್ದೀವಿ.
ನಾವು ಆ ವಿಷಯಕ್ಕೆ ಹೋಗಲೇ ಇಲ್ಲ, ನನ್ನ ಅದ್ರ ಬಗ್ಗೆ ನನ್ನ ಹೋರಾಟ ಅಲ್ಲ. Okay, thank you.
ಮೊದಲನೇ ಹಂತದಲ್ಲಿ ನಾವು ಜನವಸತಿ ಪ್ರದೇಶಗಳು
ಹಾಗೆ ಹಾಗೆ ಆದ್ರೆ ಏನೂ ಹೇಳಕ್ ಹೋಗಿಲ್ಲ ನಾನು. ನನಗೇನು ನಾ ಮೊನ್ನೆ ಹೇಳಿದ್ದೀನಿ ಅಷ್ಟೇ ಹೇಳಿದ್ದೀನಿ.
ಮತ್ತು ಮನೆಗಳ ಸರ್ವೆ ಕಾರ್ಯ ಮಾಡ್ತೀವಿ.
ಅವ್ರು ಅದಕ್ಕೆ ಸ್ಪಂದಿಸಿ ನಿಮಗೆಲ್ಲ ಏನು ನಿಮ್ಮ ತೊಂದರೆಗಳು ಅದನ್ನು ನಿವಾರಣೆ ಮಾಡ್ತಾರೆ ಅಂತ ಹೇಳಿದರು.
ಅದಾದ್ಮೇಲೆ
Thank you.
February 2027ರಿಂದ
news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.
ಜನಗಣತಿಯನ್ನ, ಜನಸಂಖ್ಯೆಯ ಗಣತಿಯನ್ನ ನಾವು ಮಾಡ್ತೇವೆ. ಇದಕ್ಕೆ ಸುಮಾರು ಹತ್ತತ್ರ 2 ವರ್ಷಗಳ ಕಾಲಾವಕಾಶ ಬೇಕಾಗ್ತದ. ಆದ್ರಿಂದ ರಾಜ್ಯ ಸರ್ಕಾರಗಳು ತಮ್ಮ ವ್ಯಾಪ್ತಿಯಲ್ಲಿರ್ತಕ್ಕಂಥ ಗ್ರಾಮಗಳ ಗಡಿ ಇರಬಹುದು, ಪುರಸಭೆ, ಪಟ್ಟಣ ಪಂಚಾಯಿತಿ, ನಗರಸಭೆ ಅವು ಗಡಿ ಇರ್ಬೋದು, ತಾಲೂಕಿನ ಗಡಿ ಇರ್ಬೋದು, ಜಿಲ್ಲೆಯ ಗಡಿ ಇರ್ಬೋದು ಮತ್ತು ಉಪ ವಿಭಾಗಾಧಿಕಾರಿಗಳ ಗಡಿ ಇರ್ಬೋದು. ಈ ಎಲ್ಲ ಗಡಿಗಳನ್ನ ನೀವು ಬದಲಾವಣೆ ಮಾಡೋದಿದ್ರೆ ಡಿಸೆಂಬರ್ 31ರೊಳಗಾಗಿ ಮಾಡಬೇಕು. ಒಂದು ವೇಳೆ ನೀವು ಅದರ ನಂತರ ಮಾಡಲಿಕ್ಕೆ ನಿಮ್ಗೆ ಅವಕಾಶ ಇಲ್ಲ, ಯಾಕಂದ್ರೆ ಜನಗಣತಿಗೆ ತೊಂದರೆ ಆಗ್ತದ. ಹೀಗಾಗಿ ಮಾಡೋದಿದ್ರೆ ಹೀಗೆ ಮಾಡ್ಬೇಕನ್ನುವಂಥ ಒಂದು ಸುತ್ತೋಲೆಯನ್ನ ಇವತ್ತು ಕೇಂದ್ರದ ಜನಗಣತಿ ಸಚಿವಾಲಯ ಹೊರಡಿಸಿದೆ. ಹೀಗಾಗಿ ನಾನು ಏನು ಹೇಳಿಕೊಟ್ಟಿದ್ದೀನಿ ಅಂತಂದ್ರೆ, ಜನಗಣತಿ ಒಂದ್ಸಲ ಪ್ರಾರಂಭ ಆದ ನಂತರ ಏಪ್ರಿಲ್ 26, 2000 ಸುಮಾರು 2 ವರ್ಷ ಅಂದ್ರೆ 28ರ ತನಕ ಹೋಗ್ಬಿಡ್ತದ. ಯಾಕಂದ್ರೆ ನಿಜವಾದ ಜನಗಣತಿ ಪ್ರಾರಂಭ ಆಗೋದು 2027ರ ಫೆಬ್ರವರಿ. ಅಲ್ಲಿ ತನಕ ಇವರು ಅನೇಕ ಸಿದ್ಧತೆಗಳನ್ನು ಮಾಡ್ಕೋಬೇಕಾಗ್ತದ. ಗ್ರಾಮಗಳು ಯಾವುವು, ಜನವಸತಿ ಪ್ರದೇಶಗಳು ಯಾವುವು, ತಾಲೂಕು ಯಾವುದು ಮತ್ತು ಮನೆಗಳು ಎಷ್ಟಿದಾವೆ ಅನ್ನುವಂಥ ಮನೆ ಸರ್ವೆ ಮಾಡಿ ಆಮೇಲೆ ಅವರು ನಿಜವಾದ ಜನಸಂಖ್ಯೆಯ ಗಣತಿಯನ್ನ ಮಾಡ್ತಾರೆ. 2028ಕ್ಕೆ ವಾಪಸ್ ಮತ್ತೆ ಚುನಾವಣೆ ಬರುವಂತ ಸಂದರ್ಭನ ಬರ್ತದೆ. ಹೀಗಾಗಿ ಇವತ್ತು ಬೆಳಗಾವಿ ಜಿಲ್ಲೆ ಆಡಳಿತಾತ್ಮಕ ದೃಷ್ಟಿಯಿಂದ ನರಳಿ ಹೊಂಟದ. ಇವತ್ತು ಯಾವುದೇ ಒಬ್ಬನೇ ಒಬ್ಬ DC, ಒಬ್ಬರೇ ಒಬ್ಬರು SP, ಒಬ್ಬರೇ ಒಬ್ಬರು ಜಿಲ್ಲಾ ಪಂಚಾಯತಿ CEO, ಈ ತರದ ಜಿಲ್ಲಾ ಸ್ತರದ ಅಧಿಕಾರಿಗಳು ಇಷ್ಟು ದೊಡ್ಡ ಜಿಲ್ಲೆಯನ್ನ ನಿಭಾಯಿಸಲಿಕ್ಕೆ ಬಹಳ ಕಷ್ಟ ಸಾಧ್ಯವಾದಂತ ಹರಸಾಹಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಮತ್ತು ಜಿಲ್ಲೆಯ ಅಭಿವೃದ್ಧಿ ದೃಷ್ಟಿಯಿಂದ, ಡೆವಲಪ್ಮೆಂಟ್ ದೃಷ್ಟಿಯಿಂದನೂ ಕೂಡ ನಮಗೆ ಹಿನ್ನಡೆ ಆಗ್ತಾ ಇದೆ. ಹಲವಾರು ಫಂಡ್ಗಳು ಬರುವಂತದ್ದಿರ್ಬೋದು, ಅನುದಾನಗಳು ಬರುವಂತದ್ದು, ಬಂದಿರುವಂತ ಅನುದಾನವನ್ನ ಸಮರ್ಪಕವಾಗಿ ಬಳಕೆ ಮಾಡುವಲ್ಲಿ ಕೂಡ ಎಲ್ಲೋ ನಾವು ವಿಫಲ ಆಗ್ತಾ ಇದ್ದೀವಿ. ಅದ್ರ ಜೊತೆಗೆ ನಾನು ಏನು ಒತ್ತಾಯ ಮಾಡ್ತೀನಿ ಅಂತಂದ್ರ, 1973ರಲ್ಲಿ ಸರ್ಕಾರವೇ ನೇಮಕ ಮಾಡಿದಂತ ವಾಸುದೇವ್ ಸಮಿತಿ ಇರ್ಬೋದು, ಆಯೋಗ ಇರ್ಬೋದು, 1980ರಲ್ಲಿ ಹುಂಡೇಕಾರ ಆಯೋಗ ಇರ್ಬೋದು, 84ರಲ್ಲಿ, 86ರಲ್ಲಿ PC ಗದ್ದಿಗೌಡರ ಆಯೋಗ ಇರ್ಬೋದು, 2007ರಲ್ಲಿ MB Prakash ಆಯೋಗ ಇರ್ಬೋದು. ಈ ಎಲ್ಲ ಆಯೋಗಗಳು, 4 ಆಯೋಗಗಳು ಸರ್ಕಾರ ನೇಮಕ ಮಾಡಿದಂಥ ಆಯೋಗಗಳು. ಜಿಲ್ಲೆಯ ರಚನೆ, ಹೊಸ ಜಿಲ್ಲೆಗಳ ರಚನೆಯ ವಿಷಯವನ್ನ ಸರ್ಕಾರವೇ ಎತ್ತಿತ್ತು ಮೊದಲು. ಆಡಳಿತಾತ್ಮಕ ಹಿತದೃಷ್ಟಿಯಿಂದ ಜಿಲ್ಲೆ ಮಾಡಬೇಕು, ಯಾವ್ದು ಮಾಡಬೇಕು ಅಂತ ಹೇಳಿ ಈ 4 ಆಯೋಗಗಳು ಕೊಟ್ಟಿರ್ತಕ್ಕಂಥ ವರದಿಯನ್ನ ಇವತ್ತು ನೀವು ಕಸದ ಬುಟ್ಟಿಗೆ ಹಾಕಿ ಅದನ್ನ ನಿರಂತರ ಚರ್ಚೆಯಲ್ಲಿ ಇಡುವಂತ ಪ್ರಯತ್ನ ಏನಿದೆ? ಹೀಗಾಗಿ ನಾನು ಆಗ್ರಹ ಮಾಡ್ತೇನೆ, ಇವತ್ತು ಇತ್ತೀಚೆಗೆ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಜಿಲ್ಲೆಯ ರಚನೆಗೆ ಪೂರಕವಾದಂತ ಹೇಳಿಕೆಗಳನ್ನ ಕೊಟ್ಟಿರುವಂತದ್ದು ನಾವು ಪತ್ರಿಕೆ ಮುಖಾಂತರ ನೋಡ್ತೀವಿ. ನಿಮಗೆ ಇಚ್ಛಾಶಕ್ತಿ ಇದ್ರ ಡಿಸೆಂಬರ್ 31ರೊಳಗಾಗಿ ಮಾಡುವ ಮೂಲಕ ಒಂದು ಹೊಸ ಆಡಳಿತಕ್ಕೆ, ಹೊಸ ಜಿಲ್ಲೆಗಳಿಗೆ ನಾಂದಿ ಹಾಡಬೇಕನ್ನುವಂಥ ಆಗ್ರಹವನ್ನ ನಾನು ಮಾಡಲಿಕ್ಕೆ ತಮ್ಮ ಮೂಲಕ ಮಾಡಲಿಕ್ಕೆ ಬಯಸ್ತೇನೆ.